ರಾಜ್ಯ ಒಕ್ಕಲಿಗರ ಸಂಘ ಬೆಂಗಳೂರು ಇವರ ಸಹಕಾರದೊಂದಿಗೆ ಗೌಡರ ಯುವ ಸೇವಾ ಸಂಘ ಸುಳ್ಯ ತಾಲೂಕು ಮಹಿಳಾ ಘಟಕ, ತರುಣ ಘಟಕ ಮತ್ತು ಗ್ರಾಮ ಸಮಿತಿಗಳ ನೇತೃತ್ವದಲ್ಲಿ ನಾಡಪ್ರಭು ಕೆಂಪೇಗೌಡ ಜನ್ಮದಿನಾಚರಣೆ, ಉಪನ್ಯಾಸ ಹಾಗೂ ಸಹಕಾರಿ ರತ್ನ ನಿತ್ಯಾನಂದ ಮುಂಡೋಡಿಯವರಿಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭ ಜುಲೈ 12ರಂದು ಸುಳ್ಯದ ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮದುವೆಗದ್ದೆ ಭೋಜಪ್ಪಗೌಡ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೌಡರ ಯುವ ಸೇವಾ ಸಂಘದ ಅಧ್ಯಕ್ಷ PS Gangadhar ವಹಿಸಿದ್ದರು. ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ಡಾಕ್ಟರ್ ರೇಣುಕಾ ಪ್ರಸಾದ್ ಕೆವಿ ಉದ್ಘಾಟನೆ ನೆರವೇರಿಸಿದರು. PC ಜಯರಾಮರು ಉಪನ್ಯಾಸ ಮತ್ತು ಅಭಿನಂದನಾ ಭಾಷಣ ಮಾಡಿದರು. ಡಾಕ್ಟರ್ ರೇಣುಕಾ ಪ್ರಸಾದರು ನಿತ್ಯಾನಂದ ಮುಂಡೋಡಿಯವರಿಗೆ ಕೆಂಪೇಗೌಡ ಪ್ರಶಸ್ತಿ ಪ್ರದಾನಗೈದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ MBBS seat ಪಡೆದ ಪ್ರತಿಭಾವಂತ ಬಡ ವಿದ್ಯಾರ್ಥಿನಿ ಆಶಿತಾ ಮುಳ್ಯಾರ್ ಅವರಿಗೆ ಗೌಡರ ಯುವ ಸೇವಾ ಸಂಘದಿಂದ ಸಂಗ್ರಹಿಸಲಾದ 90,000 ರುಗಳನ್ನು ಹಾಗೂ ಡಾಕ್ಟರ್ ರೇಣುಕಾ ಪ್ರಸಾದರು ನೀಡಿದ ರು 10,000 ಹೀಗೆ 1 ಲಕ್ಷ ರುಗಳನ್ನು ಹಸ್ತಾಂತರಿಸಲಾಯಿತು. ಆಶಿತಾರವರಿಗೆ, ಅವರ ತಂದೆಯವರಿಗೆ ಮತ್ತು ತಾಯಿಯವರಿಗೆ ಸನ್ಮಾನ ಮಾಡಲಾಯಿತು. ಕಳೆದ ವರ್ಷ ಕೆಂಪೇಗೌಡ ಪ್ರಶಸ್ತಿ ಪಡೆದಿದ್ದ ಜಾಕೆ ಮಾಧವಗೌಡರು, ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಕೆಸಿ ಸದಾನಂದ, ಎಂಜಿಎಂ ಶಾಲಾ ಸಂಚಾಲಕ ದೊಡ್ಡಣ್ಣ ಬರಮೇಲು, ಮಹಿಳಾ ಘಟಕದ ಅಧ್ಯಕ್ಷ ಶ್ರೀಮತಿ ವಿನುತಾ ಪಾತಿಕಲ್ಲು, ತರುಣ ಘಟಕದ ಅಧ್ಯಕ್ಷ ಪ್ರೀತಂ ಕಾಸನಗೋಡ್ಲು ಶುಭ ಹಾರೈಸಿ ಮಾತನಾಡಿದರು. ಕೆವಿಜಿ ಐಟಿಐ ಪ್ರಾಂಶುಪಾಲರಾಗಿ ಅಧಿಕಾರ ಸ್ವೀಕರಿಸಿದ ದಿನೇಶ್ ಮಡ್ತಿಲ, ಸೇವಾ ನಿವೃತ್ತಿ ಪಡೆದ ಹರಿಹರ ಪಳತರ್ಕ ಕೊಲ್ಲಮುಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಂತರಾಮ ಮಣಿಯಾನ, ಕೆವಿಜಿ ಐಟಿಐ ಕಚೇರಿ ಅಧೀಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಇದೀಗ academy of liberal education B ತಂಡದ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿಯಾದ ಭವಾನಿಶಂಕರ ಅರ್ತಲೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಗೌಡರ ಯುವ ಸೇವಾ ಸಂಘದ ಪೂರ್ವಾಧ್ಯಕ್ಷ ದಿನೇಶ್ ಮಡಪ್ಪಾಡಿ ಸ್ವಾಗತಿಸಿ ಕಾರ್ಯದರ್ಶಿ ತೀರ್ಥರಾಮ ಅಡ್ಕಬಳೆ ವಂದಿಸಿದರು. ಭವಾನಿಶಂಕರ ಅಡ್ತಲೆ ಕಾರ್ಯಕ್ರಮ ನಿರೂಪಿಸಿದರು.
ಸೊ ಕೆಂಪೇಗೌಡರ ಬಗ್ಗೆ ಹೇಳೋದಿದ್ರೆ, ದೂರದೃಷ್ಟಿಯುಳ್ಳ ಒಬ್ಬ ಕ್ರಾಂತಿಕಾರ ಆಡಳಿತ ನೀಡಿ ಎಲ್ಲರಿಗೂ ಆದರ್ಶರಾಗಿದ್ದರು ಕೆಂಪೇಗೌಡರು. ಕೆಂಪೇಗೌಡರ ವಿಶೇಷತೆ ಏನು ಅಂತ ಹೇಳಿದರೆ, ಮೊನ್ನೆ ಸರ್ಕಾರ ಕೂಡ ನಮ್ಮನ್ನೆಲ್ಲ ಕರೆದು ಈ ರೀತಿ ಆಚರಣೆ ಬಗ್ಗೆ ಒಂದು ಪೂರ್ವಭಾವಿ ತಯಾರಿ ಮಾಡುವಾಗ ಉಪಮುಖ್ಯಮಂತ್ರಿ DKಶಿ ಅವರಿದ್ದರು, ಮಾಗಡಿ MLA Balakrishna ಇದ್ದರು, ಕೃಷ್ಣ ಬೈರೇಗೌಡರು ಇದ್ದರು, ಇವರು ಮೂರು ಜನ ಇದ್ದರು. ಫಸ್ಟ್ ಶಬ್ದವೇ ಅವರು ಹೇಳಿದ್ದು, ನಾವಿಲ್ಲಿ ಕೆಂಪೇಗೌಡ ಜಯಂತಿ ಪೂರ್ವಭಾವಿ ತಯಾರಿಗೆ ಇಲ್ಲಿ ಕೂತಿದ್ದೀವಿ, ಯಾರು ಕೂಡ ಇಲ್ಲಿ ಜಾತಿ ವಿಷಯ ಮಾತಾಡಬಾರ್ದು. ಕೆಂಪೇಗೌಡ ಒಂದು ಜಾತಿಗೆ ಸೀಮಿತ ಆಗಿ ಇರಲಿಲ್ಲ. ಕೆಂಪೇಗೌಡರು ಎಲ್ಲರನ್ನೂ ಸರಿಸಮಾನವಾಗಿ ನೋಡಿದವರು, ಎಲ್ಲ ವರ್ಗದವರಿಗೂ ಒಂದೇ ರೀತಿ ಪಾಲನೆ ಮಾಡಿಕೊಂಡು ಬಂದವರು. ಮುಖ್ಯವಾಗಿ ಈ ರೀತಿ ಅವನ ದೂರದೃಷ್ಟಿ ಏನು ಅಂತ ಹೇಳಿದರೆ, ಕೆಂಪೇಗೌಡರು ಅವರವರ ಉದ್ಯೋಗಕ್ಕೆ ತಕ್ಕಂತೆ, ಕಸುಬಿಗೆ ತಕ್ಕಂತೆ, ಅವರವರ ನೌಕರಿಗೆ ತಕ್ಕಂತೆ, ಅಂದರೆ ಕುಲ ಕಸುಬು ಇರ್ಬೋದು, ಹಾಗೆ ವೃತ್ತಿ ಆಧಾರಿತ ಜನರಿಗೆ ಪೇಟೆಗಳನ್ನು ನಿರ್ಮಿಸಿದವನು ಕೆಂಪೇಗೌಡರು. ಪೇಟೆಗಳು ಮಾತ್ರ ಅಲ್ಲ, ಅವನ ಒಂದು ಸಂಸ್ಥಾನದ ಅಭಿವೃದ್ಧಿಗೆ ಅಂತ ಹೇಳುವಂಥದ್ದು ಕೆರೆಗಳಿರ್ಬೋದು, ದೇವಾಲಯಗಳಿರ್ಬೋದು, ಕೋಟೆಗಳಿರ್ಬೋದು, ಕೊತ್ತಲುಗಳಿರ್ಬೋದು, ಎಲ್ಲವನ್ನು ನಿರ್ಮಿಸಿದವನು ಕೆಂಪೇಗೌಡ. ಪೇಟೆಗಳ ಬಗ್ಗೆ ಒಂದು ನಾಲ್ಕು ಹೆಸರು ಹೇಳೋದಿದ್ರೆ ಅರಳೆಪೇಟೆ, ಅಕ್ಕಿಪೇಟೆ, ಕುಂಬಾರಪೇಟೆ, ಮಂಡಿಪೇಟೆ, ಹತ್ತಿಪೇಟೆ, ಈಗ ಅದು ಕಾಟನ್ ಪೇಟೆ ಆಗಿದೆ. ಹಾಗೆ ಚಿಕ್ಕಪೇಟೆ, ದೊಡ್ಡಪೇಟೆ, ಬಂಗಾರಪೇಟೆ ಅಂತ ನಿರ್ಮಾಣ ಮಾಡಿದವನು ಕೆಂಪೇಗೌಡ. ಅಂದರೆ ಅವರವರ ಹೆಸರಲ್ಲೇ ನಿಮಗೆ ಗೊತ್ತಾಗ್ತದೆ, ಬಂಗಾರಪೇಟೆ ಅಂತ ಹೇಳಿದ್ದು ಚಿನ್ನದ ಪೇಟೆ ಅಂತ ಹೇಳುವಂಥದ್ದು, ಚಿನ್ನ ಮಾರುವಂಥದ್ದು. ಅದೇ ರೀತಿ ಕೆರೆಗಳನ್ನು ನಿರ್ಮಿಸಿದ. ನಮಗೆ ಹೇಳುವಾಗ ಆಶ್ಚರ್ಯ ಆಗ್ಬೋದು, 343 ದೊಡ್ಡ ಕೆರೆಗಳು, 1200 ಸಣ್ಣ ಕೆರೆಗಳನ್ನು ನಿರ್ಮಿಸಿದವನು ಕೆಂಪೇಗೌಡ. ಅದರಲ್ಲೀಗ ಕಣ್ಣಿಗೆ ಕಾಣುವಂಥ ನಾಲ್ಕು ದೊಡ್ಡ ಕೆರೆಗಳು ಈಗ ಯಾರ್ಯಾರಾದರೂ ಬೆಂಗಳೂರಲ್ಲಿ ಒಂದು ರಿಕ್ಷಾ ಡ್ರೈವರ್ ಹತ್ರ ಹೇಳಿದ್ರು ಈ ಕೆರೆ ಹತ್ರ ಹೋಗು ಅಂತ ಹೇಳಿದರೆ ಹೇಳುವಂಥದ್ದು ಒಂದು ಧರ್ಮಾಬದಿ, ಕೆಂಪಾಬದಿ, ಅಲ್ಸೂರು ಕೆರೆ ಮತ್ತು ಜಕ್ಕರಾಯನ ಕೆರೆ ಅಂತ ಹೇಳುವಂಥದ್ದು ಈಗ ಎಲ್ಲರ ಬಾಯಲ್ಲಿರುವಂಥ ದೊಡ್ಡ ಕೆರೆಗಳು. ಇನ್ನೊಂದು ಒಂದು ವಿಶೇಷತೆ ಏನಂತ ಹೇಳಿದರೆ, ಈಗಲೂ ಬೆಂಗಳೂರು ಯಾಕೆ ಜನಗಳು ಅಟ್ರಾಕ್ಷನ್ ಆಗ್ತದೆ ಅಂತ ಹೇಳುವಂಥದ್ದು, ಅವನು ಆಗಿನ ಕಾಲದಲ್ಲಿ ಸಾಲು ಸಾಲು ಮರಗಳನ್ನು ನೆಡೆಸಿ ಒಂದು ತಂಪು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಲು ಮರಗಳನ್ನು ನೆಡೆಸಿ ನೆರಳು ಕೊಟ್ಟಿದ್ರಿಂದ ಇವತ್ತು ಅಟ್ಮಾಸ್ಫಿಯರ್ ಒಂದು ಅಲ್ಲಿಯ ವಾತಾವರಣಕ್ಕಾಗಿ ಜನಗಳು ಆಕರ್ಷಿತರಾಗಿರೋದು. ಮತ್ತೆ ಅವನು ಬರೀ ಸಾಲು ಮರಗಳನ್ನು ನಡೆಸಲಿಲ್ಲ, ಯಾರೇ ಮನೆ ಕಟ್ಟಿದ್ರು ಮನೆಯ ನಾಲ್ಕು ಮೂಲೆಯಲ್ಲಿ ಕೂಡ ಗಿಡ ಮರ ನೆಡಬೇಕು ಅಂತ ಅವನ ದೂರದೃಷ್ಟಿ ಇತ್ತು, ಮುಂದೆ ಇದು ಒಳ್ಳೆಯದಾಗ್ತದೆ ಅಂತ ಹೇಳುವಂಥದ್ದು.
ಪ್ರಶಸ್ತಿ ಕೊಡ ಮಾಡಿದ್ದು ಒಂದು ಸ್ವಾಗತಾರ್ಹ ಕಾರ್ಯಕ್ರಮ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇವತ್ತು ಮುಂಡೋಡಿ ಮನೆತನದ ಬಗ್ಗೆ ಒಂದು ಸುಶಿಕ್ಷಿತ ಕುಟುಂಬ, ಸುಸಂಸ್ಕೃತ ಕುಟುಂಬ, ಕೆಂಪೇಗೌಡರಿಗೆ ಇವರಿಗೆ ಎಷ್ಟು ತಾಳೆ ಆಗ್ತದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳುತ್ತಿದ್ದೇನೆ. ಒಂದು ಸುಶಿಕ್ಷಿತ ಕುಟುಂಬ, ಸುಸಂಸ್ಕೃತ ಕುಟುಂಬದಲ್ಲಿ ಬಹುಶಃ ಜನಿಸಿರ್ತಕ್ಕಂಥವರು ಸನ್ಮಾನ್ಯ ನಿತ್ಯಾನಂದ ಮುಂಡೋಡಿಯವರು. ಮುಂಡೋಡಿ ಬೆಳ್ಯಪ್ಪಗೌಡರು ತಂಗಮ್ಮ ದಂಪತಿಗಳ ಪುತ್ರನಾಗಿ 1954ರಲ್ಲಿ ಜನಿಸಿರ್ತಕ್ಕಂಥವರು. ಸುಮಾರು 71 ಸಂವತ್ಸರಗಳನ್ನು ದಾಟಿ ಈ ಭೂಮಿಯಲ್ಲಿ ದಾಟಿ ಹಲವಾರು ಕಾಯಕಗಳನ್ನು ಮಾಡಿ ಇರತಕ್ಕಂಥವರು ಸನ್ಮಾನ್ಯ ನಿತ್ಯಾನಂದ ಮುಂಡೋಡಿಯವರು. ಅವರ ಕುಟುಂಬದ ಬಗ್ಗೆ ಹೇಳೋದಿದ್ರೆ ಕೂಡ ಮುಂಡೋಡಿ ಬೆಳ್ಯಪ್ಪಗೌಡರು ಒಬ್ಬ ಆದರ್ಶ ಕೃಷಿಕ, ಸಮಾಜ ಸೇವಕ, ಓರ್ವ ಸಹಕಾರಿಯಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿರತಕ್ಕಂಥವರು. ಅವರ ಮನೆಯವರೆಲ್ಲ ಅವರ ಮಕ್ಕಳು ಇವತ್ತು ಹಿರಿಯರಾಗಿರ್ತಕ್ಕಂಥ ನೇತ್ರಾವತಿ ಪಡ್ಡಂಬೈರವರು, ಅವರು ಆಗಲೇ MA ಪದವೀಧರೆ 1950ರ ದಶಕದಲ್ಲಿ. ಇಲ್ಲಿ ಅವರ ಸಹೋದರಿ ಇಲ್ಲಿದ್ದಾರೆ, ಲೀಲಾವತಿ ಚಿಕ್ಕಮ್ಮ, ಅವರು ಕೂಡ MA ಪದವೀಧರೆ. ನಿತ್ಯಾನಂದರ ಅಣ್ಣ ಡಾಕ್ಟರ್ ಜಯರಾಮ್ರವರು ಆಗಲೇ MBBS MS ಓರ್ವ ಉತ್ತಮ ಸರ್ಜನ್ ಆಗಿ ಕೆಲಸ ಮಾಡಿರ್ತಕ್ಕಂಥವರು. ಅದರ ಜೊತೆಗೆ ನಿತ್ಯಾನಂದ ಮುಂಡೋಡಿಯವರು BE ಪದವೀಧರ, ಅದರ ಜೊತೆಗೆ ಭರತ್ ಮುಂಡೋಡಿಯವರು BSc ಪದವೀಧರ, ಅವರ ತಂಗಿ ಮಂಜುಳಾ ಕೂಡ ಪದವೀಧರರಾಗಿ ಕೆಲಸ ಮಾಡಿರ್ತಕ್ಕಂಥ ಒಂದು ಸುಸಂಸ್ಕೃತ ಕುಟುಂಬ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇವತ್ತು ಕೆಂಪನಂಜೇಗೌಡರು ಹೇಗೆ ಸುಸಂಸ್ಕೃತರಾಗಿದ್ದರು ಹಾಗೆ ಇವರು ಕೂಡ ಒಂದು ಸುಸಂಸ್ಕೃತ ಕುಟುಂಬದಿಂದ ಜನಿಸಿರ್ತಕ್ಕಂಥವರು ಸನ್ಮಾನ್ಯ ನಿತ್ಯಾನಂದ ಮುಂಡೋಡಿಯವರು ಅಂತ ಹೇಳೋದಕ್ಕೆ ಹೇಳೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ತಿದ್ದೇನೆ.
ಬಹುಶಃ ಈ ದಿನ ನಿತ್ಯಾನಂದ ಮುಂಡೋಡಿಯವರ ಬಗ್ಗೆ ರೇಣುಕಾ ಪ್ರಸಾದ್, ಅದೇ ರೀತಿ PC Jayaram ಮಾತಾಡುವಷ್ಟು ಮಾತಾಡಿ ಆಗಿದೆ. ನಾನು ಕೆಲವು ವಿಚಾರ ಅವರ ಗುಣಗಳನ್ನು ಹೇಳಬೇಕಾದ್ರೆ ಅದನ್ನು ಬಹುಶಃ ಅವರಿಬ್ಬರು ಹೇಳಿ ಆಗಿದೆ. ಮತ್ತೆ ಅದನ್ನು ಪ್ರಸ್ತಾಪ ಮಾಡೋದು ಸೂಕ್ತ ಅಲ್ಲ ಅಂತ ಹೇಳುವಂಥ ದೃಷ್ಟಿಯಿಂದ ನನ್ನದೇ ಆದಂಥ ರೀತಿಯಲ್ಲಿ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತು ರೇಣುಕಾ ಪ್ರಸಾದ್ ಅವರನ್ನು ಸ್ಮರಣೆ ಮಾಡಲೇಬೇಕು. ಕಾರಣ ಯಾಕಂದರೆ ಇವತ್ತು ನಮಗೆಲ್ಲರಿಗೂ ಸಂತೋಷ ಇದೆ. ಒಬ್ಬ ಸರಳ ಸಜ್ಜನಿಕೆಯ ಶ್ರೀಮಂತ, ಆದರೆ ಆ ಸೌಜನ್ಯ ಗುಣ ಇದೆಯಲ್ಲ, ಇದು ನಾಯಕತ್ವದ ಪ್ರಥಮ ಗುಣ. ಈ ನಾಯಕತ್ವಕ್ಕೆ ಇಂಥವರನ್ನು ನಾವು ಆಯ್ಕೆ ಮಾಡಿದಾಗ ನಮ್ಮಲ್ಲಿ ಒಂದು ಸಮಾಜದ ಮೇಲೆ ಗೌರವ ಇದೆ. ಬಹುಶಃ ಯಾರು ಹೋದರೂ ಅವರನ್ನು ಮಾತಾಡಿಸ್ಬೋದು ಅಂತ ಹೇಳೋ ಒಂದು ಧೈರ್ಯ ಪ್ರತಿಯೊಬ್ಬರಿಗೂ ನಮ್ಮ ಸಮಾಜದ ಬಾಂಧವರಿಗೆ ಇದೆ.
ಈ ಪ್ರಶಸ್ತಿ ನನಗೆ ಬಹಳ ಒಂದು ಸಂತೋಷದಾಯಕವಾಗಿರತಕ್ಕಂಥ ಪ್ರಶಸ್ತಿ ನೀಡಿದ್ದೀರಿ ಅಂತ ಹೇಳತಕ್ಕಂಥದ್ದನ್ನು ನಾನು ಮನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಬಂದಿರತಕ್ಕಂಥವರೆಲ್ಲ ಒಬ್ಬೊಬ್ಬ ನೂರು ನೂರು ಜನ ಶಕ್ತಿ ಇರತಕ್ಕಂಥವ್ರು. ಆಗ ನಾನು ಇಲ್ಲಿ ಲೆಕ್ಕ ಹಾಕಿದಾಗ ಸುಮಾರು 1,000 10,000 ಜನ ಸೇರಿದಾಗೆ ನನಗೆ ಅನಿಸ್ತಾ ಇದೆ. ಈ 10,000 ಜನರ ಮಧ್ಯದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿದಾಗ ನಾವೇನು ಮಾಡಿದ್ದೇವೆ ಅಂತ ಹೇಳತಕ್ಕಂಥದ್ದನ್ನು ತೋರಿಸತಕ್ಕಂಥ ಕೆಲಸ ತಾವು ಮಾಡಿದ್ದೀರಾ. ಅದಕ್ಕಾಗಿ ಯುವಕ ಗೌಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ PS Gangadhar ಮತ್ತೆ ಎಲ್ಲ ಅವರ ತಂಡದವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನಗೆ ಅನಿಸ್ತದೆ, ನನ್ನ ಏನು ಸಾಧನೆಗಳು ಇದೆಯಾ, ಸಾಧನೆಗಳಲ್ಲಿ ಹಿಂದೆ ನಾನೇನು ಒಂದೊಂದು ಸಂಸ್ಥೆಯನ್ನು ಜವಾಬ್ದಾರಿ ತಗೊಂಡಿದ್ದೇನೋ ಅದರಲ್ಲಿ ಇರತಕ್ಕಂಥ ಆಡಳಿತ ಮಂಡಳಿಯವರು ಆ ಮಂದಿ ನನ್ನ ಸದಸ್ಯರುಗಳ ಕೊಡುಗೆಯಿಂದ ಮಾತ್ರ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು ಹೊರತು ನಾನೇ ಮಾಡಿದೆ ಅಂತ ಹೇಳಿದ್ರೆ ಯಾವುದು ಅಲ್ಲ. ಎಲ್ಲರ ಇಲ್ಲಿಯ ನಮ್ಮ ಸಮಾಜದ ಮುಂದಾಳತ್ವವನ್ನು ವಹಿಸಿಕೊಂಡವರು ಎಲ್ಲರೂ ಇದಕ್ಕೆ ಭಾಗಿದಾರರಾಗಿದ್ದಾರಿಂದ ನಾನು ಇವತ್ತು ಏನಾದರೂ ಸಾಧನೆ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಅನಿಸ್ತಾ ಇದೆ. ಇದು ನನ್ನ ಸಾಧನೆ ಅಂತ ಹೇಳಲಿಕ್ಕೂ ನಾನು ಒಪ್ಪಿಕೊಳ್ಳುವುದಿಲ್ಲ. ಇದು ನನ್ನ ಕರ್ತವ್ಯ, ನನ್ನ ಕೆಲಸವನ್ನು ಮಾಡಿದ್ದೇನೆ. ಯಾವುದೇ ಒಂದು ಸಂಸ್ಥೆ ಆಗಲಿ ಅದರಲ್ಲಿ ಜವಾಬ್ದಾರಿ ತಕೊಂಡ್ರೆ ಅದನ್ನು ಪರಿಪೂರ್ಣವಾಗಿ ನಾನು ಅದಕ್ಕೆ ಹೇಳಿಕೊಂಟು. ನನ್ನ ಪತ್ನಿ ಯಾವಾಗಲೂ ಹೇಳಿಗುಂಟು, ಯಾವ್ದಾದ್ರು ಒಂದು ತಕೊಂಡ್ರೆ ಇವರು ಗೌಡ ಸಂಘದ ಅಧ್ಯಕ್ಷ ಆಗಿರುವಾಗ ನಾನು ಗೌಡ ಸಂಘದ್ದೇ ಮಾತಾಡ್ತಿದ್ದದ್ದು. ಹಾಗೆ ರಾಜಕೀಯದ್ದು ಮಾತಾಡುವಾಗ ಅದು ಯಾವುದು ಅದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳೋದಕ್ಕೆ ಮಾತಾಡ್ತಿದ್ದೆ. ಹಾಗೆ ಒಂದು ವಿಚಾರವನ್ನು ತಕೊಂಡ್ರೆ ಅದನ್ನು ಪರಿಪೂರ್ಣವಾಗಿ ನಾನು ಅದಕ್ಕೆ ಅದು ನ್ಯಾಯ ಕೊಡಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ನಾನು ಮಾಡತಕ್ಕಂಥ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಅದು ನನಗೆ ತೃಪ್ತಿ ಇದೆ. ಇದು ಇವತ್ತು ಈಗ ನೀವು ಸನ್ಮಾನ ಗುರುತಿಸತಕ್ಕಂಥದ್ದು ನನಗೆ ಬಹಳ ಸಂತೋಷದ ವಿಚಾರ. ಆದರೆ ಇದು ನನಗೆ ಇನ್ನೂ ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ನನಗೆ ನಿನ್ನೆಗೆ 72 ವರ್ಷ ಆಯಿತು, ಆದರೂ ಇನ್ನೂ 100 ವರ್ಷ ಬಾಳ್ಬೇಕು ಅಂತ ಹೇಳೋ ಆಸೆ ಇದೆ. ಹಾಗಾಗಿ ಇನ್ನು 28 ವರ್ಷ ನನಗೆ ಇಂಥ ಕಾರ್ಯಕ್ರಮಗಳು ಇನ್ನು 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 ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಬರಬೇಕು ಅಂತ ಹೇಳತಕ್ಕಂಥ ದೃಷ್ಟಿಯಲ್ಲಿ ನಾನಿದ್ದೇನೆ. ಯಾಕೆಂತ ಹೇಳಿದ್ರೆ ನನ್ನ ತೀರ್ಥರೂಪರವರು 99 ವರ್ಷ 265 ದಿವಸ ಬದುಕಿದ್ದಾರೆ. ಹಾಗೆ ನಾನು ಅದನ್ನು ಇಟ್ಕೊಂಡು 100 ವರ್ಷ ಹೇಳಿದ್ದು. ಅಂದ್ರೆ ಅವರು ಇನ್ನೂ 300 ವರ್ಷ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಆ ದೃಷ್ಟಿಯಲ್ಲಿ ನಾವು ಏನು ನಮ್ಮ ಏಜು ಏನಾಗಿದ್ರು ನನಗೆ ಬಹಳ ನೆನಪಾಗತಕ್ಕಂಥದ್ದು ಕುರುಂಜಿ ವೆಂಕಟರಮಣ ಗೌಡರನ್ನು, ನಮ್ಮ ಹಿರಿಯರು. ಅವರು ಪ್ರತಿ ಭಾಷಣದಲ್ಲಿ ಹೇಳ್ತಿದ್ದರು, ನಾನು 70ರ ಯುವ ತರುಣ ಅಂತ ಹೇಳ್ತಕ್ಕಂಥ. ಹಾಗಾಗಿ ನಾವು ಯಾವಾಗಲೂ ಯುವ ತರುಣರೇ. ಆ ಯುವ ತರುಣರ ಲೆಕ್ಕದಲ್ಲಿ ಇನ್ನು ಮುಂದೆ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಬಹಳ ಅಗತ್ಯ.
ಸುಳ್ಯ ತಾಲೂಕಿನಲ್ಲಿ ಮೊದಲ ಕೆಂಪೇಗೌಡರಾಗಿ RK ಮಾಧವಗೌಡರು ಈಗ ಅವರಿಗೆ ಸಮಾನವಾಗಿ ನಿತ್ಯಾನಂದ ಮುಂಡೋಡಿಯವರು ಕೂಡ ನಮಗೊಬ್ಬರು ಕೆಂಪೇಗೌಡರೇ. ಯಾಕೆಂತ ಹೇಳಿದ್ರೆ 95ನೇ ಇಸ್ವಿಯಲ್ಲಿ ನಾವು ಗೌಡ ಯುವ ಸೇವಾ ಸಂಘ ಪ್ರಾರಂಭ ಮಾಡಿದಾಗ ಅದಕ್ಕೆ ಅಡಿಗಲ್ಲನ್ನು ಹಾಕಿದ್ದೇ ನಿತ್ಯಾನಂದ ಮುಂಡೋಡಿಯವರು. ಬಹುಶಃ ನಾವೆಲ್ಲ ಇಲ್ಲಿ ಸೇರಲಿಕ್ಕೆ, ನಾವೆಲ್ಲ ಒಂದು ಸಂಘಟನೆಯಲ್ಲಿ ದುಡಿಲಿಕ್ಕೆ, ಅದರ ಮುಖಾಂತರ ಬೇರೆ ಬೇರೆ ವಿಚಾರಗಳಲ್ಲಿ, ಬೇರೆ ಬೇರೆ ಭಾಗಗಳಲ್ಲಿ ನಾವು ನಮ್ಮನ್ನ ತೊಡಗಿಸಿಕೊಂಡು ಗೌಡ ಯುವ ಸೇವಾ ಸಂಘದ ಬಗ್ಗೆ ಹೇಳುವುದಾದರೆ, ಗೌಡ ಯುವ ಸೇವಾ ಸಂಘ ಪ್ರಾರಂಭ ಆಗಿ ಅದರ ನಂತರ ಇದೇ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದು ಪ್ರಾರಂಭ ಆಯಿತು. ತದನಂತರ ಶಾಲೆ ಆಯಿತು, ಅದರ ನಂತರ ಸಮುದಾಯ ಭವನ ಆಯಿತು. ಹೀಗೆ ಎಲ್ಲವನ್ನ ಮಾಡಿದಾಗ ನಮಗೆ ನಿತ್ಯಾನಂದ ಮುಂಡೋಡಿಯವರು ನಮಗೆ ಒಂದು ಆದರ್ಶವಾಗಿ ಕಾಣ್ತಾರೆ. ಅರ್ಹವಾಗಿಯೇ ಅವರಿಗೆ ಇವತ್ತು ಸನ್ಮಾನ ಕೂಡ ಆಗಿದೆ.
ವಿವಿಧ ಕ್ಷೇತ್ರಗಳಲ್ಲಿ ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಸಹಕಾರ ಇರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸುಮಾರು 70ರ ದಶಕದಿಂದ ಸಮಾಜ ಸೇವೆಯನ್ನು ಬಹುಶಃ ಆಗ ಕುಗ್ಗಾಡು ಆಗಿರತಕ್ಕಂಥ ಮರಪಾಡಿಯಿಂದ ಬಹುಶಃ ಇಲ್ಲಿ ಬಂದು ಈ ಒಂದು ಸುಳ್ಯಕ್ಕೆ ಬಂದು ತಮ್ಮ ವಿವಿಧ ಅಥವಾ ರಾಜಕೀಯ ಕ್ಷೇತ್ರ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ಸಮಾಜ ಸೇವಕಾಗಿ ಕಂಕಣ ತೊಟ್ಟು ನಿಂತಂಥ ನಿತ್ಯಾನಂದ ಮುಂಡೋಡಿಯವರಿಗೆ ಈ ಒಂದು ಪ್ರಶಸ್ತಿ ಇವತ್ತು ನೀಡಿದ್ದು ಬಹಳ ಉತ್ತಮ ಅಂತ ಗೌಡ ಯುವ ಸೇವಾ ಸಂಘದ ವತಿಯಿಂದ ನೀಡಿದಂಥ ಈ ಒಂದು ಕಾರ್ಯ ಅತಿ ಉತ್ತಮವಾಗಿದೆ.
ಆದ್ರೆ ಇವತ್ತು ಕೆಂಪೇಗೌಡ ಪ್ರಶಸ್ತಿಗೆ ಏನು ಭಾಜನರಾಗಿದ್ದವರು ನಿತ್ಯಾನಂದ ಮುಂಡೋಡಿಯವರು, ಅವರ ಬಗ್ಗೆ ನಾನು ಎರಡು ಮಾತು ಹೇಳಲೇಬೇಕು. ಯಾವತ್ತು ಎಲ್ಲಿ ಕಡೆ ಹೋದ್ರು ಸಹ ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ತಾ ಇರ್ತಾರೆ. ಯಾಕೆಂತ ಹೇಳಿದ್ರೆ ಅವರು ನನ್ನ ಮಾವ ಮಾವ ಅಂತಲೇ ಕರೆಯುವಂಥದ್ದು ಭರತ್ ಮುಂಡೋಡಿ, ನಿತ್ಯಾನಂದ ಮುಂಡೋಡಿ ಅವರನ್ನು. ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ನಾನು ಜವಾಬ್ದಾರಿ ತಗೊಳ್ಳುವಾಗ ಅವರು ಪ್ರತಿಯೊಂದು ವಿಷಯಕ್ಕೆ ಸಹ ನಮ್ಮ ಬೆನ್ನು ತಟ್ಟಿ ನಮಗೆ ಸಹಕಾರವನ್ನು ಕೊಡ್ತಾ ಇರ್ತಾರೆ. ಬಹುಶಃ ನಾವು ಇವತ್ತು ಜೀವನದಲ್ಲಿ ಏನಾದ್ರೂ ಒಬ್ಬರ ಆದರ್ಶವಾಗಿ ತಕೊಳ್ಬೇಕು ಅಂತ ಹೇಳಿದ್ರೆ ಈ ವೇದಿಕೆಯಲ್ಲಿರುವ ಎಲ್ಲರೇ ನಮಗೆ ಆದರ್ಶಪ್ರಾಯರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತಾ ಇದ್ದೇನೆ.
ತರುಣ ಘಟಕದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಇಂಥ ಕಾರ್ಯಕ್ರಮಗಳು ಮುಂದೆ ಕೂಡ ನಡೀತಾ ಇರಲಿ, ಪ್ರತಿ ವರ್ಷ ನಡೆಸಿಕೊಂಡು ಬನ್ನಿ ಅಂತ ಆಶಿಸ್ತಾ ಶುಭ ಹಾರೈಸ್ತಾ ಇದ್ದೇನೆ.
ಕೆಂಪೇಗೌಡ ಪ್ರಶಸ್ತಿ ಅಂತ ಹೇಳಿದ್ರೆ ಅಥವಾ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲ ಕಡೆಗಳಲ್ಲಿ ಅದನ್ನ ಮಕ್ಕಳನ್ನೊಂದಷ್ಟು ಕೂರಿಸಿ ಒಬ್ಬರಿಂದ ಪ್ರವಚನ ಮಾಡಿ ಉಪನ್ಯಾಸ ಮಾಡಿ ಮುಗಿಸುವಂಥದ್ದು ನಾವು ನೋಡಿದ್ದೇವೆ ಸರ್ಕಾರಿ ಕಾರ್ಯಕ್ರಮ. ಆದರೆ ಒಂದು ಆಯ್ದ ಜನರನ್ನ ಒಂದು 2 ಗಂಟೆ ಹಿಡಿದಿಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಬಹಳ ಪರಿಣಾಮಕಾರಿ ಮಾಡಬೇಕು ಅಂತ ಹೇಳುವಂಥದ್ದು ನಾವು ದಿನೇಶ್ರು ಕೂತು ಮಾತಾಡಿದ್ದೇವೆ. ಅದು ಯಶಸ್ವಿಯಾಗಿ ಇವತ್ತು ನೆರವೇರಿದೆ. ಯಾಕೆಂದ್ರೆ ಇದರಲ್ಲಿ 110 ಚೇರ್ ವೇದಿಕೆಯನ್ನು ಹೊರತುಪಡಿಸಿ 110 ಚೇರನ್ನು ನಿನ್ನೆ ಸಂಜೆ ನಾವು ಲೆಕ್ಕ ಮಾಡಿ ಹಾಕಿದ್ದೇವೆ. ಅದನ್ನ ಮ್ಯೂಸಿಕಲ್ ಟೈಪ್ ಒಂದು ಜನ ಹೆಚ್ಚು ಬಂದಾಗ ಒಂದು ಜನ ಹೊರಗೆ ಹೋಗಿ ಅದನ್ನ ತೊಡಗಿಸಿಕೊಂಡು ಮಾಡಿದ್ದಾರೆ. ಬಹಳ ಪರಿಣಾಮಕಾರಿ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮದ ರೂವಾರಿಗಳು, ಯಾಕೆಂತ ಹೇಳಿದ್ರೆ ಪ್ರಶಸ್ತಿಗಿಂತಲೂ ಕೂಡ ಪ್ರಶಸ್ತಿ ಪಡೆದವರು ಕೂಡ ಈಗಾಗಲೇ ಹೇಳಿದಂತೆ ಪ್ರಶಸ್ತಿಯನ್ನ ಕೊಟ್ಟಾಗ ಪ್ರಶಸ್ತಿಗೆ ಗೌರವ ಬರೋದು ಪ್ರಶಸ್ತಿ ಪಡೆದವರಿಂದ. ಆ ರೀತಿಯಲ್ಲಿ ನಿತ್ಯಾನಂದ ಮುಂಡೋಡಿ ಅವರಿಗೆ ಈ ಪ್ರಶಸ್ತಿಯನ್ನ ನಮ್ಮ ಸಂಘದ ವತಿಯಿಂದ ಪ್ರದಾನ ಮಾಡಿದ್ದೇವೆ. ಈ ಕಾರ್ಯಕ್ರಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಬಂಧುಗಳೇ, ಆಗಮಿಸಿರ್ತಕ್ಕಂಥ ಬಂಧುಗಳೇ, ಬಾಪು ಸಾಹೇಬ್ರವರೇ, ಹರೀಶ್ ಮಂಡೋಡ್ರವರೇ, ಈ ದಿವಸ ನಮಗೆ ವೆಂಕಟರಮಣ ಮುಳ್ಳಿ ಅವರು ಇರಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಬಂಧುಗಳೇ, ಇವತ್ತು ಮೊನ್ನೆ 27ನೇ ತಾರೀಕು ಈ ಕಾರ್ಯಕ್ರಮ ನಡಿಬೇಕಿತ್ತು. ನಾವು ಇದನ್ನು ಸಮಯಾವಕಾಶ ತೊಡಗಿಸಿಕೊಂಡು ಒಂದು ಪೂರ್ವ ನಿಯೋಜಿತ ಮತ್ತು ಒಂದು ಸುಸಜ್ಜಿತ ಕಾರ್ಯಕ್ರಮ ಮಾಡಬೇಕು ಅಂತ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪ್ರತಿ ತಿಂಗಳ 2ನೇ ಶನಿವಾರ ನಮ್ಮ ಮಾಸಿಕ ಸಭೆ ನಡೀತದೆ. ಅವತ್ತೆಲ್ಲರೂ ಕೂಡ ನಮ್ಮ ನಿರ್ದೇಶಕರು ಇದ್ದು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳುವಂತ ಆಶಯದಿಂದ ಇವತ್ತು ನಾವು ಮಾಡಿದ್ದೇವೆ. ಆದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಗೆ ನಾನು ಕೆಂಪೇಗೌಡರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ನಿತ್ಯಾನಂದ ಮುಂಡೋಡಿ ಅವರ ಬಗ್ಗೆ ಕೂಡ ಹೆಚ್ಚು ಮಾತಾಡ್ಲಿಕ್ಕೆ ಹೋಗ, ಯಾಕೆಂದ್ರೆ ಇದರ ಬಗ್ಗೆ ನಿತ್ಯಾನಂದ ಮುಂಡೋಡಿ ಅವರ ಬಗ್ಗೆ 34 ನಿಮಿಷ PC ಜಯರವರು ಮಾತಾಡಿದ್ದಾರೆ. ನಾನೆಲ್ಲ ಸಮಯವನ್ನ ನಿಗದಿಪಡಿಸಿ ಇದನ್ನ ಲಿಸ್ಟ್ ಮಾಡಿಕೊಂಡಿದ್ದೇವೆ. ಎಲ್ಲರೂ ಕೂಡ ಒಂದು 5 ನಿಮಿಷ ಮಾಧವ್ ಗೌಡರು ಇದನ್ನ ದಾನ ಮಾಡಿದ್ರು. ಆದ್ರೆ ನಮಗೆ 1 ಗಂಟೆಗೆ 1:05ಕ್ಕೆ ಕಾರ್ಯಕ್ರಮವನ್ನು ಮುಗಿಸಬೇಕು ಅಂತ ಇತ್ತು. ಮುಗಿಸಿ ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಕಾರ್ಯನಿಮಿತ್ತ ಬ್ಯುಸಿ ಇರೋರು. ಆದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಗೆ ನಿಮ್ಮೆಲ್ಲರ ಸಹಕಾರ ಆಗಿದೆ. ನೀವೆಲ್ಲರೂ ಕೂಡ ಇದ್ದು ಈ ಪ್ರಶಸ್ತಿಗೆ ಗೌರವ ಬಂದಿದೆ. ರಾಜ್ಯ ಒಕ್ಕಲಿಗರ ಸಂಘ ಇಂಥ ಒಂದು ಕಾರ್ಯಕ್ರಮ ನಡೆಸಿ ಇಡೀ ಜಿಲ್ಲೆಯಾದ್ಯಂತ ಕಾರ್ಯಕ್ರಮ ಯಶಸ್ವಿ ಆಗಿದ್ರೆ ಅದು ಅದರ ಕ್ರೆಡಿಟ್ ಅಥವಾ ಅದರ ಎಲ್ಲ ಸಾಧಕ ಮತ್ತು ಬಾಧಕಗಳು ನಮ್ಮ ಈ ಭಾಗದ ಪ್ರತಿನಿಧಿ ಡಾಕ್ಟರ್ KV Renuka Prasad ಅವರಿಗೆ ಹೋಗ್ತದೆ. ಯಾಕೆಂತ ಹೇಳಿದ್ರೆ ಒಂದಷ್ಟು ಅನುದಾನವನ್ನು ಅವರು ತಂದು ಇಲ್ಲಿ ಕೊಟ್ಟು ಅದನ್ನ ವಿನಿಯೋಗಿಸಿ ಅದರ ವರದಿ ಅಲ್ಲಿಗೆ ಹೋದ್ರೆ ಮಾತ್ರ ಅವರಿಗೆ ಕೂಡ ನಾಳೆ ಅಲ್ಲಿ ಎದ್ದು ನಿಂತು ನಮ್ಮ ಭಾಗದಲ್ಲಿ ಉತ್ತಮ ಕಾರ್ಯಕ್ರಮ ಆಗಿದೆ ಅಂತ ಹೇಳಲಿಕ್ಕೆ ಕಾರಣ ಆಗ್ತದೆ. ಆದ್ರಿಂದ ನಾವು ಆ ಕಾರ್ಯಕ್ರಮವನ್ನ ಮಾಡಿ ನಮಗೆ ಪ್ರೋತ್ಸಾಹವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೆ ಅವರ ಒಂದು ಅಲ್ಲಿ ಕೂಡ ಸಭೆಯಲ್ಲಿ ಎದ್ದು ನಿಂತು ಮಾತಾಡುವ ರೀತಿಯಲ್ಲಿ ಆಗ್ಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ. ನಿಮಗೆ ಈ ಸಂದರ್ಭದಲ್ಲಿ ಗೌಡ ಸಂಘದ ವತಿಯಿಂದ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇನ್ನು ಇವತ್ತು ಮಣಿಯಣ್ಣರವರು ನಮ್ಮ ಈಗಾಗಲೇ ಹೇಳಿದಂತೆ ಆ ಭಾಗದಲ್ಲಿ ನಮ್ಮ ಸಮಾಜದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು, ಉದ್ಯೋಗಿಯಾಗಿ ಸಮಾಜದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಸಂಘವನ್ನ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಇನ್ನು ನಮ್ಮ ಕೋಶಾಧಿಕಾರಿಗಳಾದಂಥ ದಿನೇಶಣ್ಣ ಯಾವತ್ತೂ ಕೂಡ ಅವರು ಒಪ್ಪಲಿಲ್ಲ, ನಾನು ಕಾರ್ಯದರ್ಶಿ ಆಗಬೇಕು ಅಂತ ಅವರು ವಿನಂತಿಯನ್ನು ಮಾಡಿಕೊಂಡಿದ್ರು. ಆದ್ರೆ ಅವತ್ತು ಹೇಳಿದ್ರು, ನಾನು ರಿಟೈರ್ಡ್ನ ಆದ್ಮೇಲೆ ಇನ್ನೂ ಹೆಚ್ಚು ತೊಡಗಿಸಿಕೊಳ್ತೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ಅವತ್ತು ಕೋಶಾಧಿಕಾರಿಯಾಗಿ ತನ್ನ ಸೇವೆಯನ್ನು ಮಾಡಿದ್ದಾರೆ. ಅವರು ವಿಶೇಷವಾಗಿ KVG ITIನ ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸುವಂತ ಅವಕಾಶ ಆಗಿದೆ. ಅವರನ್ನು ಕೂಡ ಅಭಿನಂದಿಸ್ತಾ, ಇನ್ನು ವಿಶೇಷವಾಗಿ ನಮ್ಮ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಭವಾನಿಶಂಕರ ಅಡ್ತಲೆ ಅವರು ನಿವೃತ್ತಿಯವನ್ನ ಸೇವೆಯಿಂದ ನಿವೃತ್ತಿಯಾಗಿದ್ದಾರೆ. ಸಮಾಜದಲ್ಲಿ ಆಕ್ಟಿವ್ ಆಗಿ ದುಡಿಬೇಕು ಅಂತ ಹೇಳುವಂತ ಆಶಯದೊಂದಿಗೆ ನಮ್ಮ ಸೇರಿಕೊಂಡಿದ್ದಾರೆ. ಅವರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮೆಲ್ಲರ ಜೊತೆ ಮತ್ತು ಇಷ್ಟು ಹೊತ್ತು ಸಮಯವನ್ನ ಕಳೆದಂತ ನಿಮಗೆಲ್ಲರೂ ಕೂಡ ವಿಶೇಷ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಇವಳು ಕುಮಾರಿ ಆಶಿತಾಳ್ ಅವರು MBBS ವಿದ್ಯಾರ್ಥಿನಿಯಾಗಿ ಒಬ್ಬ ಬಡ ಕುಟುಂಬದಿಂದ ಬಂದು ಜೂನಿಯರ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಇವತ್ತು ನಮ್ಮಿಂದ ನಾನು ಬಹಳ ವಿಶೇಷವಾಗಿ 2 ದಿವಸ ನಾನು ಸುಮಾರು 10-11 ಗಂಟೆ ರಾತ್ರಿ ತನಕ ನಿದ್ದೆ ಮಾಡ್ತಿರ್ಲಿಲ್ಲ, 11-12 ಗಂಟೆ ತನಕ. ಯಾಕೆಂದ್ರೆ ವಾಟ್ಸಪ್ ಅಲ್ಲಿ ಹಣವನ್ನು ಕಳಿಸ್ತಾ ಇದ್ರು. ಹಾಕಿದ ತಕ್ಷಣ ಅದನ್ನ 5 ಗ್ರೂಪ್ಗಳಿಗೆ ನಾನು ಹಂಚ್ತಾ ಅದನ್ನ ಕಳಿಸ್ತಾ ಇದ್ದೆ. ಇವತ್ತು ಕೂಡ ಈಗ ಕೂಡ ಸ್ಟೇಜಲ್ಲಿ ಕೂತು ಬಂದಿರತಕ್ಕಂಥ ಹಣವನ್ನ ನನ್ನ ಖಾತೆಗೆ ಜಮೆ ಮಾಡಿ ಇವತ್ತು ಮಾಡಿದ್ದೇವೆ. ಆದರೆ ವಿಶೇಷವಾಗಿ ನಮಗೆ ಪ್ರೋತ್ಸಾಹವನ್ನ ನಮ್ಮ ಸಂಘಕ್ಕೆ ಮತ್ತು ಸಂಘದ ಇತರರು ಕೂಡ ಸಹಕಾರವನ್ನು ಮಾಡಿ ಇವತ್ತು 90,000 ಮೊತ್ತ ನಾವು ಒಂದು 25,000 ಆಗ್ಬೋದು ಅಂತ ದಿನೇಶ್ ಮಡಪಾಡಿ ನಾವು ಮಾತಾಡಿಕೊಂಡೆವು. ಯಾಕೆಂತ ಹೇಳಿದ್ರೆ ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಹೇಳುವಂತ ನನಗೆ ಒಂದು ಏನು ಇರಲಿಲ್ಲ. ಆದ್ರಿಂದ ವಿಶೇಷವಾಗಿ ಇವತ್ತು 90,000 ತನಕ ಬಂದಿದೆ. ಇನ್ನೂ ಕೂಡ ಕೆಲವು ಹಂತ ಅಮೌಂಟ್ ಈಗಲೇ ಪುನಃ ಬರ್ತಾ ಇದೆ. ಅದನ್ನು ಮುಂದಿನ ಹಂತದಲ್ಲಿ ಒಂದೊಂದು 2 ದಿವಸದಲ್ಲಿ ನನ್ನ ಒಬ್ಬ ಮಿತ್ರ ಪುಷ್ಪಗಿರಿಯವರು ಬರ್ತೇನೆ ಅಂತ ಈಗಾಗಲೇ ನನಗೆ ಫೋನ್ ಮಾಡಿದರು. ಅವನು ಕಿರಣ್ ಚಂದ್ರ ಪುಷ್ಪಗಿರಿ ಬೆಳ್ತಂಗಡಿಯವರು ಬರ್ತೇನೆ ಅಂತ ಫೋನ್ ಮಾಡಿದರು. ಅವರ ಮನೆಗೆ ಹೋಗ್ಬೇಕು, ನನಗೆ ನನ್ನ ಕಾಂಟ್ರಿಬ್ಯೂಷನ್ ಅನ್ನು ಕೂಡ ಕೊಡ್ತೇನೆ ಅಂತ ಈಗ ತಾನೇ ಫೋನ್ ಮಾಡಿದ್ರು. ನಾಳೆ ಅಥವಾ ನಾಡಿದ್ದು 2 ದಿವಸದೊಳಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಆ ದಿವಸ ಉಳಿಕೆ ಆದಂಥ ಚೆಕ್ಕನ್ನು ಗೌಡ ಸಂಘದ ಹೆಚ್ಚುವರಿ ಬಂದಂಥ ಹಣವನ್ನು ಹೆಚ್ಚುವರಿ ಕೂಡ ಸ್ವಲ್ಪ ಬಂದಿದೆ, ಅದನ್ನು ಕೂಡ ನಾವು ಅವರಿಗೆ ಹಸ್ತಾಂತರ ಮಾಡ್ತೇವೆ. ಅದಕ್ಕೆ ಪ್ರೋತ್ಸಾಹಕವಾಗಿ ಕೆಲವು ಇನ್ನೂ ಹೆಚ್ಚಿನ ಜನರ ನಮಗೆ ದೇಣಿಗೆಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಅವರಿಗೆ ಹಸ್ತಾಂತರ ಮಾಡ್ತೇವೆ. ವಿಶೇಷವಾಗಿ ಇಲ್ಲಿ ಬಂದ ನಂತರ ರೇಣುಕಾ ಪ್ರಸಾದ್ ಸರ್ ಕೂಡ ಒಂದು 10,000 ಚೆಕ್ಕನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ವಿದ್ಯಾಭ್ಯಾಸಕ್ಕೆ ಯಾವ ರೀತಿ ಪ್ರೋತ್ಸಾಹ ಸಿಗ್ತದೆ ಅಂತ ಹೇಳುವಂಥದ್ದು ನಮಗೆ ಬಹಳ ಸಂತೋಷ ಆಗಿದೆ. ಆದ್ರಿಂದ ಈ ಒಂದು ಹುಡುಗಿಯ ಭವಿಷ್ಯ ಒಳ್ಳೆಯದಾಗಲಿ, ಅವರ ಈ ಒಂದು 5 ವರ್ಷ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜಕ್ಕೆ ಕೂಡ ಉತ್ತಮ ಒಬ್ಬ ವೈದ್ಯೆಯಾಗಿ ಮೂಡಿ ಬರಲಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಅವರಿಗೆ ಕೂಡ ಶುಭವನ್ನು ಹಾರೈಸಿ ಈ ಒಂದು ಬಂದಿರತಕ್ಕಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ಇದೀಗ Sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು 80% ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ 150 ರೂಪಾಯಿಗೆ ಮಾತ್ರ. ರು 550ರಿಂದ 950ರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ 200ರಿಂದ 250 ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, XL, XXL, XXXL T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ 400 ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, Sullia. ದೂರವಾಣಿ ಸಂಖ್ಯೆ 9886859823. ಸುಳ್ಯದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.